ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 4ನೇ ತರಗತಿಯ ಗಣಿತ ವಿಷಯದ 6ನೇ ಅಧ್ಯಾಯವಾದ ಭಾಗಾಕಾರ ಎಂಬ ಅಧ್ಯಾಯದಲ್ಲಿ ಅಭ್ಯಾಸ 6.2 ತಿಳಿಯೋಣ ಮಕ್ಕಳೇ. ಹಿಂದಿನ ತರಗತಿಯಲ್ಲಿ ನಾವು ಅಭ್ಯಾಸ 6.1 ಕುರಿತು ತಿಳಿದಿದ್ದೆವು, ಹೌದಲ್ವಾ? ಹಾಗಾದರೆ ಇಂದು ಅದರ ಮುಂದಿನ ಅಭ್ಯಾಸವಾದ 6.2 ತಿಳಿಯೋಣ ಮಕ್ಕಳೇ. ನಾವು ಒಂದು ಉದಾಹರಣೆಯ ಮೂಲಕ ನಾವು ಒಂದು ಸಂಖ್ಯೆಯನ್ನು ಹೇಗೆ ಭಾಗಿಸಬೇಕು ಅಂತ ನೋಡೋಣ. 7434 ಡಿವೈಡೆಡ್ ಬೈ 6 ಅಂತ ಇದೆ. ಸಂಖ್ಯೆ 6ರಿಂದ ಈ ಸಂಖ್ಯೆಯನ್ನು ನಾವು ಭಾಗಿಸಬೇಕು. ಇದನ್ನು ಹೇಗೆ ಹಾಕೊಳ್ಳೋದು ನೋಡಿ ಮಕ್ಕಳೇ. 7434 ಸಂಖ್ಯೆ 6ರಿಂದ ಭಾಗಿಸಬೇಕು. ನೋಡಿ ಮಕ್ಕಳೇ, ಈ ಭಾಗಾಕಾರ ಲೆಕ್ಕಗಳನ್ನು ಮಾಡುವಾಗ ನಿಮಗೆ ಸರಿಯಾಗಿ ಮಗ್ಗಿಗಳು ಬರಬೇಕು. ನೋಡಿ ಮಕ್ಕಳೇ, ಸಂಖ್ಯೆ 6ರಿಂದ ಭಾಗಿಸಬೇಕು ಅಂತ ಕೊಟ್ಟಿದ್ದಾರೆ, ಹೌದಲ್ವಾ? ನೋಡಿ, ಇಲ್ಲಿ ಸಂಖ್ಯೆ 7 ಇದೆ. 6ರ ಮಗ್ಗಿಯಲ್ಲಿ ಹೋಗುತ್ತಾ? ಇಲ್ಲ, ಹೌದಲ್ವಾ? ಆಗ ಈ ಸಂಖ್ಯೆಗಿಂತ ಕಡಿಮೆ ಸಂಖ್ಯೆ ಇರುವಂತಹ ಸಂಖ್ಯೆಯನ್ನು ತೆಗೆದುಕೊಳ್ಬೇಕು. ನೋಡಿ, 6 ಒಂದ್ಲೆ 6. ನೋಡಿ ಮಕ್ಕಳೇ, 7ರಲ್ಲಿ 6ನ್ನು ಕಳಿಬೇಕು. ಆಗ ಎಷ್ಟಾಯಿತು ಮಕ್ಕಳೇ? 1. 7ರಲ್ಲಿ 6ನ್ನು ಕಳೆದರೆ 1. ಆಗ ಪಕ್ಕದ ಸಂಖ್ಯೆಯನ್ನು ಕೆಳಗಡೆ ಇಳಿಸ್ಕೋಬೇಕು. ನೋಡಿ, 4, 14 ಆಯಿತು. ನೋಡಿ ಮಕ್ಕಳೇ, 14 6ರ ಮಗ್ಗಿಯಲ್ಲಿ ಹೋಗುತ್ತಾ? ಇಲ್ಲ. ಇದರ ಹತ್ತಿರದ ಚಿಕ್ಕ ಸಂಖ್ಯೆ ಯಾವುದು? 12, ಹೌದಲ್ವಾ? 18 ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಸಂಖ್ಯೆಗಿಂತ ಈ ಸಂಖ್ಯೆ ಇದ್ದರೆ ಈ ಸಂಖ್ಯೆ ಬರ್ಕೊಳ್ಬೇಕು, ಇಲ್ಲ ಅಂದರೆ ಈ ಸಂಖ್ಯೆ ಇಲ್ಲ ಅಂತಂದರೆ ಈ ಸಂಖ್ಯೆಗಿಂತ ಚಿಕ್ಕ ಸಂಖ್ಯೆಯನ್ನು ತೆಗೆದುಕೊಳ್ಬೇಕು. ನೋಡಿ ಮಕ್ಕಳೇ, 6 ಎರಡ್ಲೆ 12, 6 ಎರಡ್ಲೆ 12. ನೋಡಿ ಮಕ್ಕಳೇ, ಇವಾಗ ನಾವು 14ರಲ್ಲಿ 12ನ್ನು ಕಳೀಬೇಕು. 4ರಲ್ಲಿ 2ನ್ನು ಕಳೆದರೆ 2, 1ರಲ್ಲಿ 1ನ್ನು ಕಳೆದರೆ 0, ಹೌದಲ್ವಾ? ನಂತರ 3ನ್ನು ಮತ್ತೆ ಕೆಳಗಡೆ ಇಳಿಸ್ಕೊಳ್ಬೇಕು. ನೋಡಿ ಮಕ್ಕಳೇ, 3ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ನೋಡಿ, 23 ಆಯಿತು. ನೋಡಿ ಮಕ್ಕಳೇ, 6ರ ಮಗ್ಗಿಯಲ್ಲಿ 23 ಹೋಗುತ್ತಾ? ಇಲ್ಲ. ಹತ್ತಿರದ ಸಂಖ್ಯೆ ನೋಡಿ 24 ಇದೆ. 23ಕ್ಕಿಂತ ಹೆಚ್ಚಿಗೆ ಇದೆ ಅಲ್ವಾ? ಇದಕ್ಕಿಂತ ಕಡಿಮೆ ಸಂಖ್ಯೆಯನ್ನು ತೆಗೆದುಕೊಳ್ಬೇಕು. ನೋಡಿ, 23ಕ್ಕಿಂತ ಕಡಿಮೆ ಇರುವ ಸಂಖ್ಯೆ 18, ಹೌದಲ್ವಾ? ನೋಡಿ, 6 ಮೂರ್ಲೆ 18. ನೋಡಿ ಮಕ್ಕಳೇ, 3ರಲ್ಲಿ 8ನ್ನು ಕಳೆಯಲು ಸಾಧ್ಯ ಇಲ್ಲ. ಆಗ ಪಕ್ಕದ ಸ್ಥಾನದಿಂದ ದಶಕವನ್ನು ಪಡಿಬೇಕು. ಆಗ 13 ಆಗುತ್ತೆ. 13ರಲ್ಲಿ 8ನ್ನು ಕಳೆದರೆ 5.
ನಂತರ ಇಲ್ಲಿ ಎಷ್ಟು ಉಳಿದಿರುತ್ತೆ ಮಕ್ಕಳೇ? 1 ಉಳಿದಿರುತ್ತೆ. ಒಂದರಲ್ಲಿ ಒಂದನ್ನು ಕಳೆದ್ರೆ 0. ನಂತರ ಪಕ್ಕದ ಸಂಖ್ಯೆಯನ್ನು ಮತ್ತೆ ಕೆಳಗಡೆ ಇಳಿಸ್ಕೊಳ್ಬೇಕು. 4ಅನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ನೋಡಿ ಮಕ್ಕಳೇ, 54 ಆಯಿತು. ನೋಡಿ, 54 6ರ ಮಗ್ಗಿಯಲ್ಲಿ ಬರುತ್ತಾ? ಬರುತ್ತೆ. ಆರೊಂಬತ್ತಲೆ 54, ಹೌದಲ್ವಾ ಮಕ್ಕಳೇ? ನೋಡಿ, ಆರೊಂಬತ್ತಲೆ 54. ನೋಡಿ, 4ರಲ್ಲಿ 4ನ್ನು ಕಳೆದ್ರೆ 0, 5ರಲ್ಲಿ 5ನ್ನು ಕಳೆದ್ರೆ 0 0. ಹೌದು ತಾನೆ? ಈ ರೀತಿ ಮಾಡಬೇಕು ಮಕ್ಕಳೇ. ಯಾವ ಸಂಖ್ಯೆಯನ್ನು ಭಾಗಿಸಬೇಕಾಗಿದೆಯೋ ಅದನ್ನು ಭಾಜ್ಯ ಅಂತ ಕರೀತಾರೆ ಮಕ್ಕಳೇ. ಈ ಸಂಖ್ಯೆಯನ್ನು ಭಾಗಿಸಬೇಕಾಗಿತ್ತಲ್ವಾ, ಈ ಸಂಖ್ಯೆನ ನಾವು ಭಾಜ್ಯ ಅಂತ ಕರಿತೀವಿ ಮಕ್ಕಳೇ. ಏನಂತ ಕರಿತೀವಿ? ಭಾಜ್ಯ. ನೋಡಿ ಮಕ್ಕಳೇ, ಯಾವ ಸಂಖ್ಯೆಯನ್ನು ಭಾಗಿಸಬೇಕಾಗಿದೆಯೋ ಅದನ್ನು ಭಾಜ್ಯ ಅಂತ ಕರಿತೀವಿ. ನಂತರ ಯಾವ ಸಂಖ್ಯೆಯಿಂದ ಭಾಜ್ಯವನ್ನ ಭಾಗಿಸಲಾಗುತ್ತದೆಯೋ ಅದನ್ನ ಭಾಜಕ ಅಂತ ಕರಿತೀವಿ. ಯಾವ ಸಂಖ್ಯೆಯಿಂದ ನಾವು ಭಾಗಿಸಿದೀವಿ? ಸಂಖ್ಯೆ 6ರಿಂದ ಭಾಗಿಸಿದ್ವಲ್ವಾ, ಈ ಸಂಖ್ಯೆಯನ್ನು ನಾವು ಭಾಜಕ ಅಂತ ಕರಿತೀವಿ. ನಂತರ ಭಾಗಾಕಾರದ ಫಲಿತಾಂಶವನ್ನ ಭಾಗಲಬ್ಧ ಎನ್ನುವರು. ಇದರ ಫಲಿತಾಂಶ ಯಾವುದು? ಇದು ಅಲ್ವಾ? ಇದನ್ನು ನಾವು ಭಾಗಲಬ್ಧ ಅಂತ ಕರಿತೀವಿ. ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ನಂತರ ಭಾಗಾಕಾರದ ನಂತರ ಭಾಜ್ಯದಲ್ಲಿ ಉಳಿಯುವುದನ್ನ ಶೇಷ ಎನ್ನುವರು. ಯಾವುದು ಶೇಷ? ಭಾಗಾಕಾರದಲ್ಲಿ ಭಾಜ್ಯದಲ್ಲಿ ಉಳಿಯೋದು ಯಾವುದು? ಇದು, ಹೌದಲ್ವಾ? ಇದನ್ನ ಶೇಷ ಅಂತ ಕರಿತೀವಿ. ನೋಡಿ ಮಕ್ಕಳೇ, ಯಾವಾಗಲೂ ಶೇಷವು ಭಾಜಕಕ್ಕಿಂತ ಚಿಕ್ಕದಾಗಿರುತ್ತೆ, ಹೌದಲ್ವಾ? ಭಾಜಕ ಯಾವುದು? ಇದು ಭಾಜಕ. ಭಾಜಕಕ್ಕಿಂತ ಶೇಷ ಯಾವಾಗಲೂ ಕಡಿಮೆ ಸಂಖ್ಯೆ ಇರುತ್ತೆ. ನೋಡಿ ಮಕ್ಕಳೇ, ಅರ್ಥ ಆಯ್ತಲ್ವಾ ನಿಮಗೆ? ಯಾವ ಸಂಖ್ಯೆಯನ್ನ ಭಾಗಿಸಬೇಕಾಗಿದೆಯೋ ಅದನ್ನ ಭಾಜ್ಯ ಅಂತ ಕರಿತೀವಿ. ಯಾವ ಸಂಖ್ಯೆಯಿಂದ ಭಾಜ್ಯವನ್ನ ಭಾಗಿಸಲಾಗುತ್ತದೆಯೋ ಅದನ್ನ ಭಾಜಕ ಅಂತ ಕರಿತೀವಿ. ಭಾಗಾಕಾರದ ಫಲಿತಾಂಶವನ್ನ ಭಾಗಲಬ್ಧ ಅಂತ ಹೇಳ್ತೀವಿ. ನಂತರ ಭಾಗಾಕಾರದ ನಂತರ ಭಾಜ್ಯದಲ್ಲಿ ಉಳಿಯುವುದನ್ನ ಶೇಷ ಅಂತ ಕರಿತೀವಿ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಇನ್ನೊಂದು ಉದಾಹರಣೆಯನ್ನ ನೋಡೋಣ ಮಕ್ಕಳೇ. ನೋಡಿ, 8428 ಡಿವೈಡೆಡ್ ಬೈ 7 ಅಂತ ಇದೆ. ಸಂಖ್ಯೆ 7ರಿಂದ ಈ ಸಂಖ್ಯೆಯನ್ನು ನಾವು ಭಾಗಿಸಬೇಕು. ನೋಡಿ ಮಕ್ಕಳೇ, 7ರಿಂದ ಭಾಗಿಸ್ಬೇಕಲ್ವಾ, ಹಾಗಾಗಿ ಇಲ್ಲಿ ನಾನು 7ರ ಮಗ್ಗಿಯನ್ನ ಬರ್ಕೊಂಡಿದ್ದೀನಿ. ನೋಡಿ, 8428 ಸಂಖ್ಯೆ 7ರಿಂದ ಭಾಗಿಸಬೇಕು. ನೋಡಿ ಮಕ್ಕಳೇ, 8428 ಇದು ಭಾಜ್ಯ.
ಏಳಿದೆ ಅಲ್ವಾ ಮಕ್ಕಳೇ, ಇದು ಭಾಜಕ. ನಾವು ಭಾಗಲಬ್ಧವನ್ನು ಕಂಡುಹಿಡಿಬೇಕು. ನೋಡಿ ಮಕ್ಕಳೇ, 7ರ ಮಗ್ಗಿಯಲ್ಲಿ 8 ಹೋಗಲ್ಲ, ಆಗ ಏಳೊಂದ್ಲೆ ಏಳನ್ನ ಬರೆದುಕೊಳ್ಬೇಕು. ನೋಡಿ ಮಕ್ಕಳೇ, 8ರಲ್ಲಿ 7ನ್ನು ಕಳೆದರೆ 1, ಹೌದಲ್ವಾ? ನಂತರ ಸಂಖ್ಯೆ 4ನ್ನು ಕೆಳಗಡೆ ಇಳಿಸ್ಕೋಬೇಕು. ಎಷ್ಟಾಯಿತು ಮಕ್ಕಳೇ? 14 ಆಯಿತು. ನೋಡಿ ಮಕ್ಕಳೇ, 7ರ ಮಗ್ಗಿಯಲ್ಲಿ 14 ಹೋಗುತ್ತಾ? ಹೋಗುತ್ತೆ. ಏಳೆರಡಲೆ 14. ನೋಡಿ ಈ ರೀತಿ ಏಳೆರಡಲೆ 14. ನೋಡಿ ಮಕ್ಕಳೇ, 4ರಲ್ಲಿ 4ನ್ನು ಕಳೆದ್ರೆ 0, 1ರಲ್ಲಿ 1ನ್ನು ಕಳೆದ್ರೆ 0. 2ನ್ನು ಕೆಳಗಡೆ ಇಳಿಸ್ಕೊಳ್ಬೇಕು. ನೋಡಿ ಈ ರೀತಿ. ನೋಡಿ ಮಕ್ಕಳೇ, 7ರ ಮಗ್ಗಿಯಲ್ಲಿ 2 ಬರುತ್ತಾ ಮಕ್ಕಳೇ? ಇಲ್ಲ, ಹೌದಲ್ವಾ? ಸಂಖ್ಯೆ 7ಕ್ಕಿಂತ ತುಂಬ ಚಿಕ್ಕದಿದೆ, ಹೌದಲ್ವಾ? ಆಗ ಏನು ಮಾಡಬೇಕು? ನೋಡಿ, 7 ಸೊನ್ನೆಲೆ 0, ಈ ರೀತಿ ಮಾಡ್ಕೊಳ್ಬೇಕು ಮಕ್ಕಳೇ. 7 ಸೊನ್ನೆಲೆ 0. ನೋಡಿ ಮಕ್ಕಳೇ, ಸಂಖ್ಯೆ 2ರಲ್ಲಿ 0ಯನ್ನು ಕಳೆಯಲು ಸಾಧ್ಯ ಇಲ್ಲ, ಆಗ 2ಕ್ಕೆ 2. ನಂತರ ಪಕ್ಕದ ಸಂಖ್ಯೆಯನ್ನು ನಾವು ಕೆಳಗಡೆ ಇಳಿಸ್ಕೊಳ್ಬೇಕು. 8, 28 ಆಯಿತು. 7ರ ಮಗ್ಗಿಯಲ್ಲಿ 28 ಬರುತ್ತಾ ಮಕ್ಕಳೇ? ಬರುತ್ತೆ. 7 ನಾಲ್ಕಲೆ 28, 7 ನಾಲ್ಕಲೆ 28. 8ರಲ್ಲಿ 8ನ್ನು ಕಳೆದ್ರೆ 0, 2ರಲ್ಲಿ 2ನ್ನು ಕಳೆದ್ರೆ 0. ಶೇಷ ಎಷ್ಟು ಬಂದಿದೆ ಮಕ್ಕಳೇ? 0. ಇದೇನಿದು? ಶೇಷ. ಇದು ಭಾಜ್ಯ, ಭಾಜಕ, ಭಾಗಲಬ್ಧ, ನಂತರ ಶೇಷ. ಉತ್ತರ ಏನು ಮಕ್ಕಳೇ? 1204. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಅಭ್ಯಾಸದ ಲೆಕ್ಕಗಳನ್ನು ನೋಡೋಣ ಮಕ್ಕಳೇ. ಅಭ್ಯಾಸ 6.2, ಖಾಲಿ ಜಾಗವನ್ನು ಸೂಕ್ತ ಉತ್ತರಗಳಿಂದ ತುಂಬು ಅಂತ ಇದೆ. ನೋಡಿ ಮಕ್ಕಳೇ, ಮೊದಲ ಪ್ರಶ್ನೆ 42 ಡಿವೈಡೆಡ್ ಬೈ 6 ಈಕ್ವಲ್ಸ್ ಟು ಉತ್ತರ ಎಷ್ಟಾಗುತ್ತೆ ಅಂತ ನೀವು ಬರೀಬೇಕು ಮಕ್ಕಳೇ. ಭಾಗಲಬ್ಧವನ್ನು ಬರೀಬೇಕು. ನೋಡಿ ಮಕ್ಕಳೇ, ಇಲ್ಲಿ 42 ಡಿವೈಡೆಡ್ ಬೈ 6 ಇದೆ. ಹೇಗೆ ಹಾಕ್ಕೊಳ್ಬೇಕು? 42 ಡಿವೈಡೆಡ್ ಬೈ 6. ಇದು ಭಾಜ್ಯ ಮಕ್ಕಳೇ, ಇದು ಭಾಜಕ. ಭಾಗಲಬ್ಧವನ್ನು ಕಂಡುಹಿಡಿಬೇಕು. 6ರ ಮಗ್ಗಿಯಲ್ಲಿ ಸಂಖ್ಯೆ 42 ಬರುತ್ತಾ? ನೋಡಿ, 6 ಒಂದ್ಲೆ 6, 6 ಎರಡ್ಲೆ 12, 6 ಮೂರ್ಲೆ 18, 6 ನಾಲ್ಕಲೆ 24, 6 ಐದ್ಲೆ 30, 6 ಆರ್ಲೆ 36, 6 ಏಳ್ಲೆ 42. ನೋಡಿ ಮಕ್ಕಳೇ, 6 ಏಳ್ಲೆ 42. ನೋಡಿ ಮಕ್ಕಳೇ, 2ರಲ್ಲಿ 2ನ್ನು ಕಳೆದ್ರೆ 0, 4ರಲ್ಲಿ 4ನ್ನು ಕಳೆದ್ರೆ 0. ನೋಡಿ ಮಕ್ಕಳೇ, ಉತ್ತರ ಎಷ್ಟು ಬಂತು? ಭಾಗಲಬ್ಧ 7. ಹಾಗಾದರೆ ಇದಕ್ಕೆ ಉತ್ತರ ಏನು ಮಕ್ಕಳೇ? 7. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಏನು ಕೇಳಿದಾರೆ ನೋಡಿ ಮಕ್ಕಳೇ, ಎರಡನೇ ಪ್ರಶ್ನೆ 24 ಡಿವೈಡೆಡ್ ಬೈ 8 ಈಕ್ವಲ್ಸ್ ಟು 3. ಇದರಲ್ಲಿ ಭಾಜ್ಯ ಸಂಖ್ಯೆ ಯಾವುದು ಮಕ್ಕಳೇ? ಭಾಜ್ಯ ಅಂದರೆ ಏನಂತ ಹೇಳಿದ್ದೆ? ಯಾವ ಸಂಖ್ಯೆಯನ್ನು ಭಾಗಿಸಬೇಕಾಗಿದೆಯೋ ಅದನ್ನು ಭಾಜ್ಯ ಅಂತ ಕರೀತಾರೆ ಅಂತ ಹೇಳಿದ್ದೆ. ಇಲ್ಲಿ ಯಾವ ಸಂಖ್ಯೆಯನ್ನು ಭಾಗಿಸಲಾಗಿದೆ? ಸಂಖ್ಯೆ 24ನ್ನು 8ರಿಂದ ಭಾಗಿಸಲಾಗಿದೆ, ಹೌದಲ್ವಾ? ಹಾಗಾಗಿ ಇದರಲ್ಲಿ ಭಾಜ್ಯ ಸಂಖ್ಯೆ ಯಾವುದು ಮಕ್ಕಳೇ? 24.
ನೋಡಿ ಮಕ್ಕಳೇ, ಈ ಲೆಕ್ಕವನ್ನು ತೋರಿಸ್ತೀನಿ. 24 24ನ್ನು 8ರಿಂದ ನಾವು ಭಾಗಿಸಬೇಕು. ನೋಡಿ ಮಕ್ಕಳೇ, 8 ಮೂರಲೆ 24. ನೋಡಿ, 4ರಲ್ಲಿ 4ನ್ನು ಕಳೆದ್ರೆ 0, 2ರಲ್ಲಿ 2ನ್ನು ಕಳೆದ್ರೆ 0. ನೋಡಿ ಮಕ್ಕಳೇ, ಇಲ್ಲಿ 24 ಇದೆ ಅಲ್ಲ, ಇದು ಭಾಜ್ಯ. 8 ಇದೆ ಅಲ್ಲ, ಇದು ಭಾಜಕ. 3 ಭಾಗಲಬ್ಧ, 0 ಶೇಷ. ಹಾಗಾದರೆ ಇದರಲ್ಲಿ ಭಾಜ್ಯ ಯಾವುದು ಮಕ್ಕಳೇ? 24. ನಾವಿಲ್ಲಿ ಬರೆಯೋಣ ಮಕ್ಕಳೇ, ಸಂಖ್ಯೆ 24, ಹೌದಲ್ವಾ? ನಂತರದ ಪ್ರಶ್ನೆ ನೋಡಿ, 45 ಡಿವೈಡೆಡ್ ಬೈ 9 ಈಕ್ವಲ್ಸ್ ಟು 5. ಇದರಲ್ಲಿ 9 ಡ್ಯಾಶ್ ಅನ್ನು ಸೂಚಿಸುತ್ತದೆ. ನೋಡಿ ಮಕ್ಕಳೇ, ಇದರಲ್ಲಿ 45 ಭಾಜ್ಯ, 9 ಭಾಜಕ, 5 ಭಾಗಲಬ್ಧ, ಹೌದಲ್ವಾ? ಹಾಗಾದ್ರೆ 9 ಏನಂತ ಹೇಳಿದೆ ಮಕ್ಕಳೇ? ಭಾಜಕ. ಭಾಜಕದಿಂದ ನಾವು ಭಾಜ್ಯವನ್ನ ಭಾಗಿಸ್ತೀವಿ, ಹೌದಲ್ವಾ? ನಂತರದ ಪ್ರಶ್ನೆ ನೋಡಿ ಮಕ್ಕಳೇ, 72 ಡಿವೈಡೆಡ್ ಬೈ 8. ಇದರಲ್ಲಿ ಭಾಗಲಬ್ಧ ಡ್ಯಾಶ್ ಮತ್ತು ಶೇಷ ಡ್ಯಾಶ್ ಅಂತ ಇದೆ. ಈ ಲೆಕ್ಕವನ್ನ ಮಾಡೋಣ. ನೋಡಿ ಮಕ್ಕಳೇ, ಸಂಖ್ಯೆ 72ನ್ನು 8ರಿಂದ ಭಾಗಿಸಬೇಕು.
ನೋಡಿ ಮಕ್ಕಳೇ, 8ರ ಮಗ್ಗಿಯನ್ನು ಹೇಳ್ತಾ ಬನ್ನಿ. 8 1 8, 8 2 16, 8 3 24, 8 4 32, 8 5 40, 8 6 48, 8 7 56, 8 8 64, 8 9 72.
ನೋಡಿ ಮಕ್ಕಳೇ, 8 9 72. ನೋಡಿ, 2ರಲ್ಲಿ 2ನ್ನು ಕಳೆದ್ರೆ 0, 7ರಲ್ಲಿ 7ನ್ನು ಕಳೆದ್ರೆ 0. ನೋಡಿ ಮಕ್ಕಳೇ, ಇದು ಏನು? ಭಾಜ್ಯ, ಹೌದಲ್ವಾ? ಇದೇನು ಮಕ್ಕಳೇ? ಭಾಜಕ. ಇದು ಭಾಗಲಬ್ಧ. ಇದೇನು ಮಕ್ಕಳೇ? ಶೇಷ. ಅರ್ಥ ಆಯ್ತಲ್ವಾ ಮಕ್ಕಳೇ? ಹಾಗಾದರೆ ಇಲ್ಲಿ ಭಾಗಲಬ್ಧ ಎಷ್ಟು ಮಕ್ಕಳೇ? 9. ನಂತರ ಶೇಷ ಎಷ್ಟು ಮಕ್ಕಳೇ? 0. ಭಾಗಲಬ್ಧ ಎಷ್ಟು ಬಂತು ಮಕ್ಕಳೇ? 9, ಶೇಷ 0. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಮುಖ್ಯ ಪ್ರಶ್ನೆ 2 ನೋಡಿ ಮಕ್ಕಳೇ, ಭಾಗಿಸು ಅಂತ ಕೊಟ್ಟಿದ್ದಾರೆ. ಈ ಲೆಕ್ಕಗಳನ್ನು ಮಾಡೋಣ. ನೋಡಿ, ಭಾಜ್ಯ 88 ಇದೆ, ಭಾಜಕ 2 ಇದೆ. ಸಂಖ್ಯೆ 2ರಿಂದ ನಾವು 88ನ್ನು ಭಾಗಿಸಬೇಕು. ನೋಡಿ, 2 ಎಷ್ಟಲೇ 8 ಬರುತ್ತೆ ಮಕ್ಕಳೇ? 2 1 2, 2 2 4, 2 3 6, 2 4 8, 2 4 8. ನೋಡಿ ಮಕ್ಕಳೇ, 8ರಲ್ಲಿ 8ನ್ನು ಕಳೆದ್ರೆ 0. ನಂತರ ಈ 8ನ್ನು ಕೆಳಗಡೆ ಇಳಿಸ್ಕೋಬೇಕು. ನೋಡಿ, 2 ನಾಲ್ಕಲೆ 8. ನೋಡಿ ಮಕ್ಕಳೇ, 8ರಲ್ಲಿ 8ನ್ನು ಕಳೆದ್ರೆ 0 0. ಎಷ್ಟು ಬಂತು ಉತ್ತರ? 44. ನೋಡಿ ಮಕ್ಕಳೇ, ಇದು ಭಾಜ್ಯ, ಭಾಜಕ, ಭಾಗಲಬ್ಧ, ಶೇಷ. ಉತ್ತರ ಎಷ್ಟು ಬಂತು ಮಕ್ಕಳೇ? 44. ನಂತರದ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ನೋಡಿ, ಭಾಜ್ಯ 91 ಇದೆ, ಭಾಜಕ 7 ಇದೆ. ಸಂಖ್ಯೆ 7ರಿಂದ 91ನ್ನು ಭಾಗಿಸಬೇಕು. ನೋಡಿ ಮಕ್ಕಳೇ, 9 7ರ ಮಗ್ಗಿಯಲ್ಲಿ ಹೋಗುತ್ತಾ? ಇಲ್ಲ. ಇದಕ್ಕೆ ಹತ್ತಿರವಾದ ಚಿಕ್ಕ ಸಂಖ್ಯೆ ಯಾವುದು ಮಕ್ಕಳೇ? ಹಾಗಾದರೆ 7 ಒಂದ್ಲೆ 7. ನೋಡಿ ಮಕ್ಕಳೇ, 9ರಲ್ಲಿ 7ನ್ನು ಕಳೆದರೆ ಎಷ್ಟು ಮಕ್ಕಳೇ? 2. ನಂತರ ಈ 1ನ್ನು ಕೆಳಗಡೆ ಇಳಿಸ್ಕೋಬೇಕು. 21 ಆಯಿತು. 7ರ ಮಗ್ಗಿಯಲ್ಲಿ 21 ಹೋಗುತ್ತಾ ಮಕ್ಕಳೇ? ಹೋಗುತ್ತಲ್ವಾ? 7 ಒಂದ್ಲೆ 7, 7 ಎರಡ್ಲೆ 14, 7 ಮೂರ್ಲೆ 21, 7 ಮೂರ್ಲೆ 21. ನೋಡಿ, ಒಂದರಲ್ಲಿ ಒಂದನ್ನು ಕಳೆದರೆ 0, ಎರಡರಲ್ಲಿ ಎರಡನ್ನು ಕಳೆದರೆ 0. ಉತ್ತರ ಎಷ್ಟು ಬಂತು ಮಕ್ಕಳೇ? 13. ಶೇಷ ಎಷ್ಟು ಬಂತು? 0. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಮೂರನೇ ಲೆಕ್ಕವನ್ನು ನೋಡೋಣ. ನೋಡಿ, ಭಾಜ್ಯ 850 ಇದೆ, ಭಾಜಕ 5 ಇದೆ ಮಕ್ಕಳೇ. ನೋಡಿ, 5ರ ಮಗ್ಗಿಯಲ್ಲಿ 8 ಹೋಗುತ್ತಾ ಮಕ್ಕಳೇ? ಇಲ್ಲ, ಹೌದಲ್ವಾ? ಹಾಗಾದರೆ 8ಕ್ಕೆ ಹತ್ತಿರದ ಚಿಕ್ಕ ಸಂಖ್ಯೆ ಯಾವುದು? 5 ಒಂದ್ಲೆ 5. 8ರಲ್ಲಿ 5ನ್ನು ಕಳೆದರೆ ಎಷ್ಟು ಮಕ್ಕಳೇ? 3. ನಂತರ 5ನ್ನು ಕೆಳಗಡೆ ಇಳಿಸ್ಕೋಬೇಕು. 35 ಅಂತ ಆಯ್ತೀಗ. 5ರ ಮಗ್ಗಿಯಲ್ಲಿ 35 ಹೋಗುತ್ತಾ ಮಕ್ಕಳೇ? ಹೇಳ್ತಾ ಬನ್ನಿ. 5 ಒಂದ್ಲೆ 5, 5 ಎರಡ್ಲೆ 10, 5 ಮೂರ್ಲೆ 15, 5 ನಾಲ್ಕಲೆ 20, 5 ಐದ್ಲೆ 25, 5 ಆರ್ಲೆ 30, 5 ಏಳ್ಲೆ 35, 5 ಏಳ್ಲೆ 35. ನೋಡಿ ಮಕ್ಕಳೇ, 5ರಲ್ಲಿ 5ನ್ನು ಕಳೆದ್ರೆ 0, 3ರಲ್ಲಿ 3ನ್ನು ಕಳೆದ್ರೆ 0. ನಂತರ ಇಲ್ಲಿನ 0ನ ಕೆಳಗಡೆ ಇಳಿಸ್ಕೊಳ್ಳೋಣ. ನೋಡಿ ಮಕ್ಕಳೇ, ಹೀಗೆ. ನಂತರ 5 ಸೊನ್ನೆಲೆ 0, ಹೌದಲ್ವಾ? ಈ ರೀತಿ ಮಾಡಬೇಕು ಮಕ್ಕಳೇ.
ನೋಡಿ ಮಕ್ಕಳೇ, ನಾವು ಡೈರೆಕ್ಟಾಗಿ 0ಯನ್ನು ಭಾಗಲಬ್ಧದಲ್ಲಿ ಬರೀಬೋದು. ಕನ್ಫ್ಯೂಸ್ ಆಯಿತು ಅಂದರೆ ಈ ರೀತಿ ನಾವು ಸ್ಟೆಪ್ ಬೈ ಸ್ಟೆಪ್ಪಲ್ಲಿ ಮಾಡ್ಕೊಳ್ಬಹುದು.
ಇಲ್ಲಿ ಬಂದ ಉತ್ತರ ಏನು? 170. ನಂತರ ನಾಲ್ಕನೇ ಲೆಕ್ಕವನ್ನು ನೋಡೋಣ ಮಕ್ಕಳೇ. ಭಾಜ್ಯ 792 ಇದೆ, ಭಾಜಕ 6 ಇದೆ ಮಕ್ಕಳೇ. 6ರಿಂದ ಈ ಸಂಖ್ಯೆಯನ್ನು ಭಾಗಿಸಬೇಕು. ನೋಡಿ, ಈ ಸಂಖ್ಯೆಗಿಂತ ಚಿಕ್ಕ ಸಂಖ್ಯೆ ಯಾವುದು ಮಕ್ಕಳೇ? 6 ಒಂದ್ಲೆ 6. ನೋಡಿ, 7ರಲ್ಲಿ 6ನ್ನು ಕಳೆದಾಗ 1 ಬರುತ್ತೆ ಮಕ್ಕಳೇ. ನಂತರ 9ನ್ನು ಕೆಳಗಡೆ ಇಳಿಸ್ಕೊಳ್ಬೇಕು.
19 ಆಯಿತು. 6ರ ಮಗ್ಗಿಯಲ್ಲಿ 19 ಹೋಗುತ್ತಾ ಮಕ್ಕಳೇ? ಇಲ್ಲ. ಇದಕ್ಕೆ ಹತ್ತಿರದ ಚಿಕ್ಕ ಸಂಖ್ಯೆ ಯಾವುದು? 6 ಒಂದ್ಲೆ 6, 6 ಎರಡ್ಲೆ 12, 6 ಮೂರ್ಲೆ 18, 6 ಮೂರ್ಲೆ 18. ನೋಡಿ ಮಕ್ಕಳೇ, 9ರಲ್ಲಿ 8 ಕಳೆದರೆ 1, 1ರಲ್ಲಿ 1 ಕಳೆದರೆ 0. ನಂತರ ಈ ಸಂಖ್ಯೆನ ಕೆಳಗಡೆ ಇಳಿಸ್ಕೊಳ್ಳೋಣ. ನೋಡಿ ಮಕ್ಕಳೇ, 2 ಕೆಳಗಡೆ ಇಳಿಸ್ಕೊಂಡಿದ್ದೀನಿ. ಎಷ್ಟಾಯಿತು ಮಕ್ಕಳೇ? 12 ಆಯಿತು. 6ರ ಮಗ್ಗಿಯಲ್ಲಿ ಸಂಖ್ಯೆ 12 ಬರುತ್ತಾ ಮಕ್ಕಳೇ? ಬರುತ್ತೆ. 6 ಒಂದ್ಲೆ 6, 6 ಎರಡ್ಲೆ 12. ನೋಡಿ ಮಕ್ಕಳೇ, 2ರಲ್ಲಿ 2 ಕಳೆದರೆ 0, 1ರಲ್ಲಿ 1 ಕಳೆದರೆ 0. ನೋಡಿ ಮಕ್ಕಳೇ, ಶೇಷ ಎಷ್ಟು ಬಂತು ಮಕ್ಕಳೇ? 0. ಉತ್ತರ ಎಷ್ಟು ಬಂತು ಮಕ್ಕಳೇ? 132. ಅರ್ಥ ಆಗ್ತಾ ಇದೆ ಅಲ್ವಾ? ನಂತರದ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಭಾಜ್ಯ 8464 ಇದೆ, ಭಾಜಕ 4 ಇದೆ. ನೋಡಿ ಮಕ್ಕಳೇ, 4ರ ಮಗ್ಗಿಯಲ್ಲಿ 8 ಬರುತ್ತಾ ಮಕ್ಕಳೇ? 4 ಒಂದ್ಲೆ 4, 4 ಎರಡ್ಲೆ 8 ಬರುತ್ತೆ. 4 ಎರಡ್ಲೆ 8. ನೋಡಿ, 8ರಲ್ಲಿ 8 ಕಳೆದರೆ 0. ನಂತರ ಪಕ್ಕದ ಸಂಖ್ಯೆಯನ್ನು ನಾವು ಕೆಳಗಡೆ ಇಳಿಸ್ಕೊಳ್ಳೋಣ. 4. ನೋಡಿ, 4 ಒಂದ್ಲೆ 4. ನಂತರ 4ರಲ್ಲಿ 4 ಕಳೆದರೆ 0. ನಂತರ 6ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ನೋಡಿ ಮಕ್ಕಳೇ, 4ರ ಮಗ್ಗಿಯಲ್ಲಿ 6 ಬರುತ್ತಾ? ಬರಲ್ಲ. ಆಗ ಇದಕ್ಕೆ ಹತ್ತಿರದ ಸಂಖ್ಯೆಯನ್ನು ಬರೆದುಕೊಳ್ಬೇಕು. 4 ಒಂದ್ಲೆ 4. ನೋಡಿ ಮಕ್ಕಳೇ, 6ರಲ್ಲಿ 4 ಕಳೆದರೆ ಎಷ್ಟು ಮಕ್ಕಳೇ? 2. ನಂತರ ಪಕ್ಕದ ಸಂಖ್ಯೆಯನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. 4, 24 ಆಯಿತು ಮಕ್ಕಳೇ. ನೋಡಿ, 4ರ ಮಗ್ಗಿಯಲ್ಲಿ 24 ಬರುತ್ತಾ? 4 6 24. 4ರಲ್ಲಿ 4 ಕಳೆದರೆ 0, 2ರಲ್ಲಿ 2 ಕಳೆದರೆ 0. ಹಾಗಾದರೆ ಉತ್ತರ ಎಷ್ಟು ಬಂತು ಮಕ್ಕಳೇ? 2116. ಈ ರೀತಿ ಮಾಡಬೇಕು ಮಕ್ಕಳೇ. ನಂತರ ನೋಡಿ ಮಕ್ಕಳೇ, ಇಲ್ಲಿ 9567 ಭಾಜ್ಯ ಇದೆ, 9 ಭಾಜಕ ಇದೆ. ನೋಡಿ ಮಕ್ಕಳೇ, 9ರ ಮಗ್ಗಿಯಲ್ಲಿ ಸಂಖ್ಯೆ 9 ಹೋಗುತ್ತಲ್ವಾ? ನೋಡಿ, 9 ಒಂದ್ಲೆ 9, 9ರಲ್ಲಿ 9 ಕಳೆದರೆ 0. ನಂತರ 5ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ನೋಡಿ ಮಕ್ಕಳೇ, ಇಲ್ಲಿ 5 ಬಂದಿದೆ, ಅಂದರೆ ಭಾಜಕಕ್ಕಿಂತ ಚಿಕ್ಕ ಸಂಖ್ಯೆ ಬಂದಿದೆ, ಹೌದಲ್ವಾ? 9ಕ್ಕಿಂತ ಚಿಕ್ಕ ಸಂಖ್ಯೆ ಇದ್ದಾಗ ನಾವೇನು ಮಾಡಬೇಕು? 9 0 0 ಈ ರೀತಿ ಮಾಡ್ಕೊಳ್ಬೇಕು ಮಕ್ಕಳೇ. ನೋಡಿ, 5ರಲ್ಲಿ 0ಯನ್ನು ಕಳೆಯಲು ಸಾಧ್ಯ ಇಲ್ಲ, ಆಗ 5ಕ್ಕೆ 5. ನಂತರದ ಸಂಖ್ಯೆಯನ್ನು ಕೆಳಗಡೆ ಇಳಿಸ್ಕೊಳ್ಳೋಣ ಮಕ್ಕಳೇ. 6. ನೋಡಿ ಮಕ್ಕಳೇ, 9ರ ಮಗ್ಗಿಯಲ್ಲಿ 56 ಹೋಗುತ್ತಾ? ನೋಡ್ತಾ ಹೋಗಿ ಮಕ್ಕಳೇ. 9 ಒಂದ್ಲೆ 9, 9 ಎರಡ್ಲೆ 18, 9 ಮೂರ್ಲೆ 27, 9 ನಾಲ್ಕಲೆ 36, 9 ಐದ್ಲೆ 45, 9 ಆರ್ಲೆ 54, 9 ಏಳೆ 63. 63 ಹೆಚ್ಚಾಯಿತು, ಹಾಗಾಗಿ 9 ಆರ್ಲೆ 54 ಬರುತ್ತೆ ಮಕ್ಕಳೇ. 9 ಆರ್ಲೆ 54.
ನೋಡಿ ಮಕ್ಕಳೇ, 6ರಲ್ಲಿ 4 ಕಳೆದರೆ 2, 5ರಲ್ಲಿ 5 ಕಳೆದರೆ 0. ನಂತರದ ಸಂಖ್ಯೆಯನ್ನು ಕೆಳಗಡೆ ಇಳಿಸ್ಕೊಳ್ಳೋಣ ಮಕ್ಕಳೇ. ಸಂಖ್ಯೆ 7. ನೋಡಿ ಮಕ್ಕಳೇ, ಎಷ್ಟಾಯಿತು? 27 ಆಯಿತು. 9ರ ಮಗ್ಗಿಯಲ್ಲಿ 27 ಬರುತ್ತಾ ಮಕ್ಕಳೇ? ನೋಡಿ, 9 1 9, 9 2 18, 9 3 27, 9 3 27. ನೋಡಿ ಮಕ್ಕಳೇ, 7ರಲ್ಲಿ 7 ಕಳೆದ್ರೆ 0, 2ರಲ್ಲಿ 2 ಕಳೆದ್ರೆ 0. ಶೇಷ ಎಷ್ಟು ಬಂತು ಮಕ್ಕಳೇ? 0 ಬಂತು. ಉತ್ತರ ಎಷ್ಟು ಬಂತು ಮಕ್ಕಳೇ? 1063. ಇವಾಗ ಅರ್ಥ ಆಗ್ತಾ ಇದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಮಕ್ಕಳೇ. ನಂತರ ಮುಖ್ಯ ಪ್ರಶ್ನೆ 3 ನೋಡಿ ಮಕ್ಕಳೇ, ಮುಂದಿನ ಸಮಸ್ಯೆಗಳನ್ನು ಬಿಡಿಸು ಅಂತ ಕೊಟ್ಟಿದ್ದಾರೆ. ಮೊದಲ ಸಮಸ್ಯೆ, 4 ವಿದ್ಯಾರ್ಥಿಗಳು ಒಂದು ಬೆಂಚಿನಲ್ಲಿ ಕುಳಿತುಕೊಳ್ಳಲು ಸಾಧ್ಯವಾದರೆ 64 ವಿದ್ಯಾರ್ಥಿಗಳು ಕುಳಿತುಕೊಳ್ಳಲು ಎಷ್ಟು ಬೆಂಚುಗಳು ಬೇಕು ಅಂತ ಕೇಳಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಇಲ್ಲಿ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಿದೆ? 64. ಒಂದು ಬೆಂಚಿನಲ್ಲಿ ಕುಳಿತುಕೊಳ್ಳುವ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಮಕ್ಕಳೇ? 4. ಹಾಗಾದರೆ ನಾವು ಇಲ್ಲಿ ಬೇಕಾಗಿರ್ತಕ್ಕಂಥ ಬೆಂಚುಗಳನ್ನು ಕಂಡುಹಿಡಿಬೇಕು. ಹೇಗೆ ಮಾಡೋದು ಮಕ್ಕಳೇ? ನೋಡಿ, 64 4 ಭಾಜಕ ಮಕ್ಕಳೇ. ನೋಡಿ, 4 1 4, 6ರಲ್ಲಿ 4 ಕಳೆದ್ರೆ 2, 4 ಕೆಳಗಡೆ ಇಳಿಸ್ಕೊಳ್ಳೋಣ. ನೋಡಿ, 4 1 4, 4 2 8, 4 3 12, 4 4 16, 4 5 20, 4 6 24. ನೋಡಿ ಮಕ್ಕಳೇ, 4ರಲ್ಲಿ 4 ಕಳೆದ್ರೆ 0, 2ರಲ್ಲಿ 2 ಕಳೆದ್ರೆ 0. ಆಗುವಂತಹ ಬೆಂಚುಗಳು ಎಷ್ಟು ಮಕ್ಕಳೇ? 16. ಅರ್ಥ ಆಯ್ತಲ್ವಾ ಮಕ್ಕಳೇ? ನೋಡಿ ಮಕ್ಕಳೇ, ಎರಡನೆಯ ಪ್ರಶ್ನೆ, 8 ಬಾಕ್ಸ್ಗಳಲ್ಲಿ 240 ಕ್ಯಾಂಡಲ್ಗಳನ್ನು ಸಮನಾಗಿ ಜೋಡಿಸಲಾಗಿದೆ. ಪ್ರತಿ ಬಾಕ್ಸ್ನಲ್ಲಿರುವ ಕ್ಯಾಂಡಲ್ಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಒಟ್ಟು ಕ್ಯಾಂಡಲ್ಗಳು ಎಷ್ಟಿದಾವೆ ಮಕ್ಕಳೇ? 240, ಹೌದಲ್ವಾ? ಬಾಕ್ಸ್ಗಳ ಸಂಖ್ಯೆ ಎಷ್ಟಿದಾವೆ ಮಕ್ಕಳೇ? ಇಲ್ಲಿ ಎಷ್ಟು ಬಾಕ್ಸ್ಗಳಿವೆ? 8 ಬಾಕ್ಸ್ಗಳಿವೆ, ಹೌದಲ್ವಾ? ನೋಡಿ ಮಕ್ಕಳೇ, ನಾವಿವಾಗ ಪ್ರತಿ ಬಾಕ್ಸ್ನಲ್ಲಿರುವ ಕ್ಯಾಂಡಲ್ಗಳ ಸಂಖ್ಯೆಯನ್ನ ಕಂಡುಹಿಡಿಬೇಕು. ನೋಡಿ ಮಕ್ಕಳೇ, ಇಲ್ಲಿ ಭಾಜಕ 8 ಇದೆ, ಭಾಜ್ಯ 240 ಇದೆ ಮಕ್ಕಳೇ. 8ರಿಂದ ನಾವು 240 ಭಾಗಿಸಬೇಕು. ಇಲ್ಲಿ 24 ಬರುತ್ತಾ ಮಕ್ಕಳೇ? ನೋಡಿ, 8 1 8, 8 2 16, 8 3 24, 8 3 24. ನೋಡಿ ಮಕ್ಕಳೇ, 4ರಲ್ಲಿ 4 ಕಳೆದ್ರೆ 0, 2ರಲ್ಲಿ 2 ಕಳೆದ್ರೆ 0. ನಂತರ ಈ 0ಯನ್ನು ನಾವು ಭಾಗಿಸ್ಬೇಕಂದ್ರೆ ಡೈರೆಕ್ಟಾಗಿ ನಾವು ಈ 0ಯನ್ನು ಭಾಗಲಬ್ಧಕ್ಕೆ ಇಡ್ಬೋದು ಮಕ್ಕಳೇ. ಇಲ್ಲ ಅಂತಂದರೆ ಈ 0ಯನ್ನು ಕೆಳಗಡೆ ಇಳಿಸ್ಕೊಂಡ್ಬಿಟ್ಟು ನಂತರ ನೋಡಿ 8 0 0 ಈ ರೀತಿನಾದರೂ ನಾವು ಮಾಡಬಹುದು. ಡೈಲಾಗು ಸಹ ನಾವು ಲೆಕ್ಕವನ್ನು ಮಾಡಬಹುದು. ನೋಡಿ ಮಕ್ಕಳೇ, ಈಗ ಭಾಗಲಬ್ಧ ಎಷ್ಟು ಬಂದಿದೆ? 30. ಹಾಗಾದರೆ ಪ್ರತಿ ಬಾಕ್ಸ್ನಲ್ಲಿರುವ ಕ್ಯಾಂಡಲ್ಗಳ ಸಂಖ್ಯೆ ಎಷ್ಟು ಮಕ್ಕಳೇ? 30.
ಅರ್ಥ ಆಯ್ತಲ್ವಾ ಮಕ್ಕಳೇ? ನೋಡಿ ಮಕ್ಕಳೇ, ಮೂರನೆಯ ಪ್ರಶ್ನೆಯನ್ನು ನೋಡೋಣ. 255 ವಿದ್ಯಾರ್ಥಿಗಳು ಪ್ರವಾಸಕ್ಕೆ ಹೊರಟಿರುತ್ತಾರೆ. ಅವರು 5 ಬಸ್ಸುಗಳಲ್ಲಿ ಪ್ರಯಾಣಿಸಿದರೆ ಪ್ರತಿ ಬಸ್ಸಿನಲ್ಲಿರುವ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ ಮಕ್ಕಳೇ. ನೋಡಿ, ವಿದ್ಯಾರ್ಥಿಗಳು ಎಷ್ಟು ಮಕ್ಕಳೇ? 255, ಹೌದಲ್ವಾ? ನೋಡಿ, ನಂತರ ಬಸ್ಸುಗಳ ಸಂಖ್ಯೆ ಎಷ್ಟು ಮಕ್ಕಳೇ? 5. ನೋಡಿ, ಇವಾಗ ನೀವು ಪ್ರತಿ ಬಸ್ಸಿನಲ್ಲಿರುವ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕಂಡುಹಿಡಿಬೇಕು. ನೋಡಿ ಮಕ್ಕಳೇ, 255ನ್ನು 5ರಿಂದ ಭಾಗಿಸಬೇಕು. 25 ಐದರ ಮಗ್ಗಿಯಲ್ಲಿ ಹೋಗುತ್ತಾ ಮಕ್ಕಳೇ? ಹೋಗುತ್ತೆ. 5 ಐದಲೇ 25, ಹೌದಲ್ವಾ? ನೋಡಿ, 5ರಲ್ಲಿ 5ನ್ನು ಕಳೆದ್ರೆ 0, 2ರಲ್ಲಿ 2ನ್ನು ಕಳೆದ್ರೆ 0. ನಂತರ ಈ 5ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. 5 ಒಂದ್ಲೆ 5. ನೋಡಿ ಮಕ್ಕಳೇ, 5ರಲ್ಲಿ 5ನ್ನು ಕಳೆದ್ರೆ 0 0. ನೋಡಿ, ಬಂದ ಉತ್ತರ ಏನು ಮಕ್ಕಳೇ? 51. ನೋಡಿ ಮಕ್ಕಳೇ, ಪ್ರತಿ ಬಸ್ಸಿನಲ್ಲಿರುವ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಮಕ್ಕಳೇ? 51. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರದ ಪ್ರಶ್ನೆಯನ್ನು ಗಮನಿಸಿ. ಒಂದು ರೈಲು ಗಾಡಿಯು 6 ಗಂಟೆಯಲ್ಲಿ 672 ಕಿಲೋಮೀಟರ್ ಕ್ರಮಿಸುತ್ತದೆ. ಅದು 1 ಗಂಟೆಯಲ್ಲಿ ಕ್ರಮಿಸಿದ ಸರಾಸರಿ ದೂರ ಎಷ್ಟು ಅಂತ ಕೇಳಿದರೆ. ನೋಡಿ, ರೈಲು ಗಾಡಿಯು ಕ್ರಮಿಸಿದ ಒಟ್ಟು ದೂರ ಎಷ್ಟು ಮಕ್ಕಳೇ? 672 ಕಿಲೋಮೀಟರ್, ಹೌದಲ್ವಾ? ನಂತರ ತೆಗೆದುಕೊಂಡ ಅವಧಿ ಎಷ್ಟು ಮಕ್ಕಳೇ? 6 ಗಂಟೆಗಳು, ಹೌದಲ್ವಾ? ನೋಡಿ, ಅವ್ರೇನು ಕೇಳಿದ್ದಾರೆ ಅಂತಂದ್ರೆ 1 ಗಂಟೆಯಲ್ಲಿ ಕ್ರಮಿಸಿದ ಸರಾಸರಿ ದೂರ ಎಷ್ಟು ಅಂತ ಕೇಳಿದ್ದಾರೆ ಮಕ್ಕಳೇ. ನೋಡಿ, 672ನ್ನು 6ರಿಂದ ಭಾಗಿಸಬೇಕು. ಒಂದ್ಲೆ 6, 6ರಲ್ಲಿ 6ನ್ನು ಕಳೆದರೆ 0. ನಂತರ 7ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದರ ಹತ್ತಿರದ ಚಿಕ್ಕ ಸಂಖ್ಯೆ ಯಾವುದು ಮಕ್ಕಳೇ? 6 ಒಂದ್ಲೆ 6. 7ರಲ್ಲಿ 6ನ್ನು ಕಳೆದರೆ 1. ನಂತರ 2ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. 6 ಎರಡಲೆ 12. ನೋಡಿ, 2ರಲ್ಲಿ 2ನ್ನು ಕಳೆದ್ರೆ 0, 1ರಲ್ಲಿ 1ನ್ನು ಕಳೆದ್ರೆ 0. ನೋಡಿ ಮಕ್ಕಳೇ, ಉತ್ತರ ಎಷ್ಟು ಬಂತು? 112. 1 ಗಂಟೆಯಲ್ಲಿ ಕ್ರಮಿಸಿದ ದೂರ ಎಷ್ಟು ಮಕ್ಕಳೇ? 112 ಕಿಲೋಮೀಟರ್. ನೋಡಿ ಮಕ್ಕಳೇ, ನಂತರದ ಪ್ರಶ್ನೆ, ಒಬ್ಬ ಕೆಲಸಗಾರನು ಒಂದು ವಾರಕ್ಕೆ ರು 952 ಸಂಪಾದಿಸುತ್ತಾನೆ. ಹಾಗಾದರೆ ಅವನ ಒಂದು ದಿನದ ಸಂಪಾದನೆ ಎಷ್ಟು ಅಂತ ಕೇಳಿದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಒಬ್ಬ ಕೆಲಸಗಾರನು ಒಂದು ವಾರದಲ್ಲಿ ಸಂಪಾದಿಸುವ ಹಣ ಎಷ್ಟು? ರು 952. ಒಂದು ವಾರ ಅಂದ್ರೆ ಒಂದು ವಾರಕ್ಕೆ ದಿನಗಳು ಎಷ್ಟು ಮಕ್ಕಳೇ? 7. ಆಗ ನಾವೇನ್ ಮಾಡಬೇಕು? 952ನ್ನ 7ರಿಂದ ಭಾಗಿಸಬೇಕು. ನೋಡಿ ಮಕ್ಕಳೇ, 7 ಒಂದ್ಲೆ 7.
9ರಲ್ಲಿ 7ನ್ನು ಕಳೆದ್ರೆ 2. ನಂತರ 5ನ್ನು ಕೆಳಗಡೆ ಇಳಿಸ್ಕೊಳ್ಬೇಕು. ನೋಡಿ ಮಕ್ಕಳೇ, 7ರ ಮಗ್ಗಿಯಲ್ಲಿ 25 ಹೋಗುತ್ತಾ? ಇಲ್ಲ. ಇದಕ್ಕೆ ಹತ್ತಿರದ ಚಿಕ್ಕ ಸಂಖ್ಯೆ ಯಾವುದು ಮಕ್ಕಳೇ? 7 1 7, 7 2 14, 7 3 21, 7 4 28. 28 ಜಾಸ್ತಿ ಆಗುತ್ತೆ ಮಕ್ಕಳೇ. 7 3 21. ನೋಡಿ ಮಕ್ಕಳೇ, 5ರಲ್ಲಿ 1ನ್ನು ಕಳೆದ್ರೆ 4, 2ರಲ್ಲಿ 2ನ್ನು ಕಳೆದ್ರೆ 0. ನಂತರ 2ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. 42 ಆಯಿತು ಮಕ್ಕಳೇ. 7ರ ಮಗ್ಗಿಯಲ್ಲಿ 42 ಬರುತ್ತಾ ಮಕ್ಕಳೇ? 7 6 42 ಬರುತ್ತೆ, ಹೌದಲ್ವಾ? ನೋಡಿ, 2ರಲ್ಲಿ 2ನ್ನು ಕಳೆದ್ರೆ 0, 4ರಲ್ಲಿ 4ನ್ನು ಕಳೆದ್ರೆ 0. ಬಂದ ಉತ್ತರ ಏನು ಮಕ್ಕಳೇ? 136. ಹಾಗಾದರೆ ಒಂದು ದಿನದ ಸಂಪಾದನೆ ಎಷ್ಟು? ರು 136. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರದ ಪ್ರಶ್ನೆ ನೋಡಿ ಮಕ್ಕಳೇ, ಸ್ವಾತಂತ್ರ್ಯ ದಿನಾಚರಣೆಯ ದಿನ ಪ್ರತಿ ಮಗುವಿಗೆ 3 ಚಾಕ್ಲೇಟ್ಗಳಂತೆ ಒಟ್ಟು 246 ಚಾಕ್ಲೇಟ್ಗಳನ್ನು ಹಂಚಲಾಯಿತು. ಎಷ್ಟು ಮಕ್ಕಳಿಗೆ ಚಾಕ್ಲೇಟ್ಗಳು ದೊರಕಿದಂತಾಯಿತು ಅಂತ ಕೇಳಿದ್ದಾರೆ ಮಕ್ಕಳೇ. ನೋಡಿ, ಒಟ್ಟು ಚಾಕ್ಲೇಟ್ಗಳ ಸಂಖ್ಯೆ ಎಷ್ಟು ಮಕ್ಕಳೇ? 246, ಹೌದಾ? ಪ್ರತಿ ಮಗುವಿಗೆ ಹಂಚಿದ ಚಾಕ್ಲೇಟ್ಗಳ ಸಂಖ್ಯೆ ಎಷ್ಟು ಮಕ್ಕಳೇ? 3. ಎಷ್ಟು ಮಕ್ಕಳಿಗೆ ಚಾಕ್ಲೇಟ್ಗಳು ದೊರಕಿದೆ ಅಂತ ಕಂಡುಹಿಡಿಬೇಕು. 246 ಸಂಖ್ಯೆ 3ರಿಂದ ಭಾಗಿಸಬೇಕು. ನೋಡಿ, 3ರ ಮಗ್ಗಿಯಲ್ಲಿ 24 ಹೋಗುತ್ತಾ ಮಕ್ಕಳೇ? ಹೋಗುತ್ತೆ. 3 8 24. ನೋಡಿ, 4ರಲ್ಲಿ 4ನ್ನು ಕಳೆದ್ರೆ 0, 2ರಲ್ಲಿ 2ನ್ನು ಕಳೆದ್ರೆ 0. ನಂತರ 6ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. 3 2 6, 6ರಲ್ಲಿ 6ನ್ನು ಕಳೆದ್ರೆ 0. ಚಾಕ್ಲೇಟ್ ಪಡೆದ ಮಕ್ಕಳ ಸಂಖ್ಯೆ ಎಷ್ಟು ಮಕ್ಕಳೇ? 82. ಈ ರೀತಿ ಲೆಕ್ಕಗಳನ್ನು ಮಾಡಬೇಕು ಮಕ್ಕಳೇ. ಅಭ್ಯಾಸ 6.2 ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಮಕ್ಕಳೇ. ಮುಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 6.3 ಕುರಿತು ತಿಳಿಯೋಣ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.